ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಲಕ್ಷ್ಮಿನ ಬಿಡಿಸೇ ಬಿಟ್ಲು ಕೀರ್ತಿ. ಲಕ್ಷ್ಮಿನ ಕೀರ್ತಿ ಬಿಡಿಸ್ತಿದ್ದಾಗೆ ವೈಷ್ಣವ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಇಲ್ಲಿ ಲಕ್ಷ್ಮಿ ಮತ್ತು ಕೀರ್ತಿ ಇಬ್ಬರು ಕೂಡ ಸೇರ್ಕೊಂಡಿದ್ದ ಇಲ್ಲಿ ವೈಷ್ಣವ್ನ ಬೆಟ್ಟದ ಮೇಲೆ ಕರೆದಿದ್ದ ಹೊಸ ನಾಟಕಕ್ಕೆ ಮುನ್ನುಡಿ ಬರೀತಾರೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕೀರ್ತಿ ಯಾವಾಗ ಕಾವೇರಿ ಮತ್ತು ಸುಬು ಸುಬಿ ಇಬ್ಬರು ಕೂಡ ಮಾತಾಡೋದನ್ನು ಕೇಳಿಸ್ಕೊತಾರೋ ತಕ್ಷಣಕ್ಕೆ ಈ ಕಡೆ ಚಿಂಗಾರಿ ಕಾರ್ನಲ್ಲಿ ಕುತ್ಕೊಂಡ್ಬಿಡ್ತಾರೆ. ಆ ಕಡೆ ಕಾವೇರಿ ಅಂತೂ ಫುಲ್ ದಿಲ್ ಖುಷಿ ಆಗ್ಬಿಡ್ತಾರೆ. ಫೈನಲಿ ನನ್ನ ಮಗನ ಎಂಗೇಜ್ಮೆಂಟ್ಗೆ ಇದ್ದಂಥ ಭಾರಿ ಕಂಟಕ ಲಕ್ಷ್ಮಿ ಕಿಡ್ನಾಪ್ ಆಗಿದ್ದಾಳೆ ಅಂದಮೇಲೆ ಆರಾಮಾಗಿ ಎಂಗೇಜ್ಮೆಂಟ್ ಮಾಡ್ಬೋದು, ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಆಗೋದಿಲ್ಲ, ಇನ್ನು ಇರ್ತಕ್ಕಂಥ ಆತಂಕ ಕೂಡ ದೂರ ಆಯಿತು ಅಂತ ಖುಷಿ ಪಡ್ತಿದ್ದಾರೆ. ಆದರೆ ಇಲ್ಲಿ ಕೀರ್ತಿ ಮಾತ್ರ ಚಿಂಗಾರಿ ಕಾರಲ್ಲಿ ಕುತ್ಕೊಂಡು ಚಿಂಗಾರಿ ಎಲ್ಲಿ ಲಕ್ಷ್ಮಿನ ಕೂಡ ಹಾಕಿದಾರೋ ಆ ಜಾಗಕ್ಕೆ ಹೋಗಿದ್ದೆ ಕೀರ್ತಿ ಕೂಡ ಜಾಗವನ್ನ ತಲುಪೇ ಬಿಟ್ರು. ಆ ಕಡೆ ಕೆಂಪ ಮತ್ತೆ ಜಾನಿ ಇಬ್ರು ಕೂಡ ಲಕ್ಷ್ಮಿನ ಕೂಡ ಹಾಕಿದ್ರೆ ಈ ಕಡೆ ಕೆಂಪ ಮುಖ ತುಂಬ ಇಲ್ಲಿ ಲಕ್ಷ್ಮಿನ ಲಾಕ್ ಮಾಡಿದ್ದೆ. ಈ ಕಡೆ ಲಕ್ಷ್ಮಿಗೆ ಪ್ರಜ್ಞೆ ಬರ್ತಿದ್ದಾಗೆ ಯಾರು ನೀವು, ಏನು ಮಾಡ್ತಿದ್ರ, ಯಾಕೆ, ಏನು, ಯಾಕೆ ಕೂಡ ಹಾಕಿದ್ರ, ಹಾಗೆ ಹೀಗೆ ಅಂತ ಹೇಳಿ ಬಾಯಿಗೆ ಪ್ಲಾಸ್ಟರ್ ಹಾಕಿ ಹಾಕಿದ್ರು ಕೂಡ ಒಳಗೊಳಗಡೆ ಅದೇ ಪ್ರಶ್ನೆಗಳನ್ನ ಕೇಳೋದಕ್ಕೆ ಮುಂದಾಗ್ತಿದ್ದಾರೆ. ಇದು ಕೆಂಪಂಗೆ ಅರ್ಥ ಆಗ್ತಿದ್ದಾಗೆ ಸುಮ್ಮನಿರಮ್ಮ ನೀನು ಅಂತ ಹೇಳ್ತಿದ್ರೆ ಈ ಕಡೆ ಜಾನಿ ಏನಮ್ಮ ನೀರು ಬೇಕಾ, ಊಟ ಬೇಕಾ, ಹೊಟ್ಟೆ ಹಸಿವಾಗ್ತಿದ್ಯಾ, ಇರು ನಿನಗೆ ಎಲ್ಲನೂ ಕೂಡ ಮಾಡ್ತೀನಿ ಅಂತ ಹೇಳೋಕೆ ಮುಂದಾಗ್ತಾರೆ. ಅದಕ್ಕೆ ಇಲ್ಲಿ ಕೆಂಪ ಏನು ಹೇಳ್ತಾ ಇದೆಯಾ, ನಿನಗೆ ಗೊತ್ತಿಲ್ಲ ಈ ಅಮ್ಮನ ಕತೆ ಏನು ಅಂತ, ಈ ಅಮ್ಮನ್ನ ಮೊದಲು ಕೂಡ ಹಿಂಗೆ ಬಂದು ಕೂಡ ಹಾಕಿದ್ವಿ, ಏನಾಯ್ತು ಗೊತ್ತಾ, ನೀರು ಕೇಳೋಕೆ ತೆಗ್ದವರು ಇವರು ಇನ್ನೊಂದು ಹುಡುಗಿ ಇಬ್ಬರು ಕೂಡ ಬಂದಿದ್ದೆ ಸೇರಿಕೊಂಡು ನಮಗೆಲ್ಲ ಹಿಗ್ಗಾಮುಗ್ಗ ಹೊಡೆದೆ ಹೊಡೆದೆ ಪೀಸ್ ಪೀಸ್ ಮಾಡಿ ಹಾಕ್ಬಿಟ್ರು. ಈ ಅಮ್ಮ ಗಾಳಿ ಅಂದ್ರೆ ಆ ಅಮ್ಮ ಸುಂಟ್ರ ಗಾಳಿ ಇಬ್ಬರು ಸೇರ್ಕೊಂಡೆ ಬಿರುಗಾಳಿ ಸುಂಟ್ರ ಗಾಳಿ ಸುನಾಮಿನೇ ಎಬ್ಬಿಸ್ಬಿಡ್ತಾರೆ. ಇವ್ರ ಸಹವಾಸಕ್ಕೆ ಹೋಗೋದು, ಬಾಯಿನ ತೆಗಿಯೋದು, ಕಂಠನ ಬಿಚ್ಚೋದಂತೂ ದಡ್ಡತನದ ಕೆಲಸ ಅಂತ ಹೇಳ್ತಾರೆ. ಈ ಕಡೆ ಜಾನಿ ಏನಣ್ಣ, ನಾನು ನಿನಗೆ ಜೂನಿಯರು ಆದರೂ ಕೂಡ ಸೀನಿಯರ್ ಆಗಿ ಈ ರೀತಿ ಎದುರ್ಕೋತಿಯಲ್ಲ ಅಂತ ಹೇಳಿದೆ. ಏನಮ್ಮ ನಿನ್ನ ಬಾಯಿ ಓಪನ್ ಮಾಡಬೇಕಾ, ನೀರು ಬೇಕು ತಾನೇ, ಏನು ಮಾತಾಡಲ್ಲ ತಾನೆ ಅಂತ ಹೇಳಿದೆ. ಓಪನ್ ಮಾಡ್ತಾರೆ. ಓಪನ್ ಮಾಡ್ತಿದ್ದಾಗೆ Lakshmi one by one one by one question ಕೇಳೋಕೆ ಶುರು ಮಾಡ್ಕೊಂಡೇ ಬಿಡ್ತಾರೆ. ಯಾರೇ ನೀವು, ಯಾಕೆ ಕೊಡೋಕ್ಕಿದ್ರ, ಹಾಗೆ ಹೀಗೆ ಅಂತಂದ್ರೆ ಏನಿದು, ಏನು ಮಾತಾಡಲ್ಲ ಅಂತ ಹೇಳ್ದೆ, ಎಲ್ಲದಕ್ಕೂ ತಲೆ ಅಲಾಡಿಸ್ದೆ ಕೇಳೋದಕ್ಕೆ ಇವಾಗ ನೋಡಿದ್ರೆ ಇಷ್ಟಿಷ್ಟದ ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಜಾನಿ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಸುಬ್ಬಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಸುಬ್ಬಿ ಎಂಟ್ರಿ ಕೊಟ್ಟೆ ಈ ಕಡೆ ಅಕ್ಕ ನೀವಾ ಅಂತ ಹೇಳ್ತಿದ್ರೆ ಏನರೋ ಮಾಡ್ತಿದ್ರ ಕೂಡ ಅಂತ ಹೇಳಿದ್ರೆ ಹರಿಕತೆ ಮಾಡ್ತಿದ್ರ ಅಂತ ಹೇಳಿ ರೇಗ್ತಾ ಇದ್ರೆ ಈ ಕಡೆ ಲಕ್ಷ್ಮಿ ಒಂದು ಪ್ರಶ್ನೆ ಬಾಣವನ್ನ ಬಿಡ್ತಾರೆ. ಅದಕ್ಕೆ ಸುಬ್ಬಿ ನಿಜ ಶಾಕ್ ಆಗ್ಬಿಡ್ತಾರೆ. ಹೌದು, ನೀವು ನೋಡಿದ್ರೆ ಗಂಡ್ಸ್ ಥರ ಇದ್ರ, ಇವ್ರು ನೋಡಿದ್ರೆ ಅಕ್ಕ ಅಂತ ಕರೀತಿದ್ದಾರೆ, ಏನದು, ಏನಾಡ್ತಿದೆ ನೀನು ಇಲ್ಲಿ, ಯಾರು ನೀವು ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ರೆ ಅಲ್ಲಿ ಕೀರ್ತಿ ಬಂದಿದ್ದೆ ಸುಬ್ಬಿನ ಫಾಲೋ ಮಾಡಿಕೊಂಡು ಅದೇ ಒಂದು ಗೋಡೌನ್ಗೆ ಬರ್ತಾರೆ. ಎಲ್ಲ ಕಡೆ ಹುಡುಕ್ತಿದ್ದಾರೆ. ಫೈನಲಿ ಲಕ್ಷ್ಮಿ ಇರೋದು ಕಾಣಿಸ್ಬಿಡುತ್ತೆ. ಕೀರ್ತಿ ಅಲ್ಲೇ ನಿಂತ್ಕೊಂಡು ನೋಡ್ತಿದ್ದಾರೆ. ಕೀರ್ತಿಗೆ ಹಳೇದೆಲ್ಲ ನೆನಪಾಗ್ತದೆ. ಲಕ್ಷ್ಮಿ ತನ್ನನ್ನು ಇಲ್ಲಿ ಕೂಡ ಹಾಕಿದ್ದು, ಅಲ್ಲಿ ಅವರು ಫೈಟ್ ಮಾಡಿದ್ದು ಎಲ್ಲವೂ ಕೂಡ ವೈಟ್ ಅಂಡ್ ಬ್ಲ್ಯಾಕಲ್ಲಿ ನೆನಪಾಗ್ತದೆ. ನೋಡಿದ್ದೆ, ಅಯ್ಯೋ ಲಕ್ಷ್ಮಿ ಎಷ್ಟು ಕಷ್ಟಪಡ್ತಿದ್ದಾಳು ಲಚ್ಚಿ, ಇಲ್ಲ ನಾನು ಲಚ್ಚಿನ ಕಾಪಾಡಲೇಬೇಕು ಹೇಗಾದರೂ ಮಾಡಿ ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ಸುಬ್ಬಿ ಅಂತೂ, ಅಯ್ಯೋ ಅದಾ ನಮ್ಮ ಅಜ್ಜಿ ಹೆಸರು ಅಕ್ಕ ಅಂತ, ಅದಕ್ಕೆ ನನಗೆ ಅಕ್ಕಾಜಿ ಅಂತ ಕಟ್ಟಿದ್ದಾರೆ, ಅದಕ್ಕೆ ಅವರೆಲ್ಲ ಅಕ್ಕ ಅಕ್ಕ ಅಂತ ಕರೀತಾರೆ ಅಷ್ಟೆ ಅಂತ ಹೇಳ್ಬಿಡ್ತಾರೆ. ಅಷ್ಟರಲ್ಲಿ ಇಲ್ಲಿ ಕೀರ್ತಿ ಏನನ್ನೋ ಅಲ್ಲಿ ಬೀಳಿಸ್ಬಿಡ್ತಾರೆ. ಬೀಳಿಸ್ದಾಗೆ ಸೌಂಡ್ ಆಗತ್ತೆ, ಯಾರೋ ಬಂದಿರ್ಬೋದು ಅಂತ ಹೋಗ್ರು ನೋಡಿ ಅಂತ ಹೇಳಿ ಸುಬ್ಬಿ ಕಳಿಸ್ತಾರೆ. ಕೆಂಪ ಮತ್ತೆ ಜಾನಿ ಬಂದು ನೋಡೋಕು ಈ ಕಡೆ ಕೀರ್ತಿ ಇರೋಕು ಒಂದೇ ಆಗ್ಬಿಡತ್ತೆ. ಕೀರ್ತಿ ಅವರನ್ನ ನೋಡಿದ್ದೆ ಹೆದರ್ತಾಳೆ. ಈ ಕಡೆ ನೀನ್ ಬಂದಿದ್ಯಾ ಅಂತ ಕೆಂಪ ಹೇಳ್ತಿದ್ದಾರೆ. ತಕ್ಷಣಕ್ಕೆ ಈ ಕಡೆ ಕೀರ್ತಿ ಒಂದು ಕ್ಷಣ ಹೆದರುತ್ತೆ, ತಕ್ಷಣ ಇಲ್ಲ ಹೆದರ್ಕೋಬಾರ್ದು, ನಾನು ಹೋರಾಟ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಅಲ್ಲೇ ಇರ್ತಕ್ಕಂಥ ಒಂದು ದೊಡ್ಡ ದೊಣ್ಣೆನ ತಗೊಂಡಿದ್ದೆ. ಡೇಟ್ ಒನಕೆ ಓಬವ್ವನ ರೇಂಜಲ್ಲಿ ಫೈಟ್ ಮಾಡಿ ಜಾನಿ ಮತ್ತೆ ಕೆಂಪ ಇಬ್ರಿಗೂ ಕೂಡ ತಲೆಗೆ ರಪ್ಪ ರಪ್ಪ ಅಂತ ಹೊಡೆದಿದ್ದೆ. ಇಬ್ಬರನ್ನು ಕೂಡ ಹಾಗೆ ಮಕಾಡೆ ಮಲಗಿಸ್ಬಿಡ್ತಾರೆ. ನಂತರ ಈ ಕಡೆ ಸುಬ್ಬಿ ಏನಿದು ಇಷ್ಟೊತ್ತಾದರೂ ಬರಲೇ ಇಲ್ವಲ್ಲ ಇವರು ಅಂತ ಅಂದ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಅಷ್ಟರಲ್ಲಿ ಕೀರ್ತಿ ಅಲ್ಲಿಗೆ ಬರ್ತಾರೆ. ಕೀರ್ತಿ ಲಚ್ಚಿ ಮುಖಾಮುಖಿ ಆಗತ್ತೆ. ಏನದು ಕೊಂಬೆ, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ, ಹೇಗೆ ಬಂದೆ ಏನು ಅಂತ ಕೇಳ್ತಿದ್ರೆ, ನಿನ್ಗೆ ಗೊತ್ತಾ ಲಚ್ಚಿ, ನೀನು ಕಾಣಿಸ್ತಾ ಇರ್ಲಿಲ್ವಾ, ನೀನು ಹುಡ್ಕೊಂಡು ಬಂದಾಗ ಕಾವೇರಿ ಆಂಟಿ ಮತ್ತು ಆ ಸುಬ್ಬಿ ಆಂಟಿ ಇದ್ದಾರಲ್ಲ ಇಬ್ಬರು ಕೂಡ ಮಾತಾಡ್ಕೋತಾ ಇದ್ರು, ನಿನ್ನ ಕಿಡ್ನಾಪ್ ಮಾಡ್ಸಿದ್ವಿ ಹಾಗೆ ಹೀಗೆ ಅಂತ ಕೇಳಿಸ್ಕೊಂಡದೆ ನನಗೆ ಶಾಕ್ ಆಗ್ಬಿಡ್ತು. ಅದಕ್ಕೋಸ್ಕರ ಹೇಗಾದರೂ ಮಾಡಿ ನಿನ್ನ ಕಾಪಾಡಲೇಬೇಕು ಅಂತ ಡಿಸೈಡ್ ಮಾಡಿ ಆ ಸುಬ್ಬಿ ಆಂಟಿ ಕಾರಲ್ಲಿ ಹತ್ಕೊಂಡು ಬಂದ್ಬಿಟ್ಟೆ ನಾನು ಅಂತ ಹೇಳ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಆದರೂ ಕೂಡ ನೀನು ಯಾಕೆ ಬರೋಕೆ ಹೋದೆ ಗೊಂಬೆ ಅಂದಾಗ, ನಾನು ಸ್ಟ್ರಾಂಗ್ ಇದ್ದೀನಿ ಲಚ್ಚಿ, ನೀನೇನು ಯೋಚನೆ ಮಾಡಬೇಡ, ಸುಮ್ಮನಿರು, ನಾನು ನಿನ್ನನ್ನು ಬಿಡಿಸ್ಕೊಂಡು ಹೋಗೇ ಹೋಗ್ತೀನಿ ಅಂತ ಎಲ್ಲ ನಾಟನ್ನು ಕೂಡ ಬಿಚ್ಚುತ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಸುಬ್ಬಿ ಬರ್ತಾರೆ. ಸುಬ್ಬಿ ಬಂದಿದ್ದೆ ನೋಡ್ತಾರೆ, ಅವ್ರ ಕಡೆ ಹುಡುಗರೆಲ್ಲ ನೆಲದ ಮೇಲೆ ದೊಪ್ಪನೆ ಬಿದ್ದಿರ್ತಾರೆ. ನೋಡಿದ್ದೆ ಯಾರೋ ಬಂದಿದ್ದಾರೆ ಅಂತ ಅನ್ನಿಸ್ತದೆ ಅಂತ ಅನ್ಕೊಂಡಿದ್ದೆ. ಮೊದಲು ಲಕ್ಷ್ಮಿ ಹತ್ರ ಬರಬೇಕು ಅನ್ಕೊಂಡಿದ್ದೆ. ಲಕ್ಷ್ಮಿ ಹತ್ರ ಯಾರ ಬೇರೆ ಓಡ್ ಬರ್ತಾರೆ. ಅಷ್ಟರಲ್ಲಿ ಈ ಕಡೆ ಕೀರ್ತಿ ಮತ್ತೆ ಲಕ್ಷ್ಮಿ ಶಾಕ್ ಆಗ್ತಿದ್ದಾರೆ. ಸುಬ್ಬಿ ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಎಂಟ್ರಿ ಕೊಟ್ಟದ್ದೆ ಈ ಕಡೆ ಸುಬ್ಬಿನ ನೋಡಿದ್ದೆ ಈ ಕಡೆ ಲ ಕೀರ್ತಿಗೆ ಹಳೆದೆಲ್ಲ ನೆನಪಾಗ್ತದೆ.
ಅವತ್ತು ಸುಬ್ಬು ಅಂಕಲ್ ಅಂತ ಬಂದು ಇಂಟರ್ವ್ಯೂ ಮಾಡಿದ್ದು ಎಲ್ಲ ಕೂಡ ಕೀರ್ತಿಗೆ ನೆನಪಾಗುತ್ತೆ. ಸುಬ್ಬು ಅಂಕಲ್ ನೀವಾ, ನೀವಿಲ್ಲಿ ಅಂತಿದ್ದಾಗ ಸಿಕ್ಕಾಕೊಂಡಲ್ಲಪ್ಪ, ಏನಪ್ಪ ಮಾಡೋದು ಅಂತ ಸುಬ್ಬಿ ಅನ್ಕೋತಿದ್ದಾರೆ. ಈ ಕಡೆ ಲಕ್ಷ್ಮಿ, ನಿನಗೆ ಗೊತ್ತಾ ಇವರು ಅಂತ ಹೇಳಿದಾಗ, ಅಯ್ಯೋ ಗೊತ್ತಿಲ್ಲದೆ ಏನು ಲಚ್ಚಿ, ನನಗೂ ಗೊತ್ತು ನಿನಗೂ ಗೊತ್ತು, ಇವರೇ ಅಲ್ವಾ ಅವತ್ತು ನನ್ನ ಇಂಟರ್ವ್ಯೂ ತಗೊಂಡಿದ್ದು ಅಂತ ಹೇಳೋಕೆ ಬರ್ತಾರೆ. ಅಷ್ಟರಲ್ಲಿ ಸುಬ್ಬಿ ದೊಣ್ಣೆನ ತಗೊಂಡುತ್ತೆ. ಈ ಕಡೆ ಕೀರ್ತಿ ತಲೆಗೆ ಹೊಡೆದೇ ಬಿಡ್ತಾರೆ. ಹೊಡಿತಿದ್ದಾಗೆ ಕೀರ್ತಿ ತಲೆಗೆ ರಪ್ಪಂತ ಏಟ್ ಬೀಳುತ್ತೆ. ತಕ್ಷಣ ಬೆಟ್ಟದ ಮೇಲೆ ಬಿದ್ದಿದ್ದು, ಕಾವೇರಿ ಬೀಳ್ಸಿದ್ದು, ನಡೆದಿದ್ದು ಎಲ್ಲ ಘಟನೆಗಳು ಕೂಡ ತುಂಬ ಕ್ಲಿಯರ್ ಕಟ್ಟಾಗಿ ಕೀರ್ತಿಗೆ ನೆನಪಾಗ್ಬಿಡುತ್ತೆ. ಇಷ್ಟು ದಿನ ಕಷ್ಟಪಡ್ತಿಲ್ಲ, ಬಟ್ ಸುಬ್ಬಿನೇ ಒಂದು ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟರು ಅನ್ಸುತ್ತೆ. ಫೈನಲಿ ತಲೆಗೆ ಹೊಡೆದಿದ್ದೆ ಕೀರ್ತಿಗೆಲ್ಲ ನೆನಪಾಯ್ತು. ದೊಪ್ಪಂತ ಪ್ರಜ್ಞೆ ತಪ್ಪಿ ಬಿದ್ದು ಹೋದರು. ಈ ಕಡೆ ಲಕ್ಷ್ಮಿ ಅಂತೂ ಗೊಂಬೆ ಅಂತ ಹೇಳಿ ಜೋರಾಗಿ ಕಿರ್ಚ್ಕೋತಾರೆ. ಆ ಕಡೆ ವೈಷ್ಣವ ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡ್ತಿರ್ತಾರೆ. ಟೈಮ್ಗೆ ಅಲ್ಲಿಗೆ ಅಜ್ಜಿ ಮತ್ತು ಕೃಷ್ಣಕಾಂತ್ ಬರ್ತಾರೆ. ಏನಿದು ವೈಷ್ಣವ್, ಯಾಕೆ ರೀತಿ ನಡ್ಕೋತಿದ್ಯಾ? ನಿಮ್ಮಮ್ಮ ಹೇಳಿದ್ದಕ್ಕೆಲ್ಲ ಯಾಕೆ ತಲೆ ಅಲ್ಲಾಡಿಸ್ತಿದ್ಯಾ? ನಿನಗೂ ಬುದ್ಧಿ ಇದೆ ಅಲ್ವಾ, ಏನು ಯೋಚನೆ ಮಾಡಬೇಕು ಏನು ಮಾಡಬೇಕು ಅಂತ ತಿಳಿದಿದೆ ಅಲ್ವಾ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಅಪ್ಪ ಕೂಡ ಮುಂದುವರ್ತತೆ, ಯಾಕೆ ಪುಟ, ಯಾಕೆ ರೀತಿ ಮಾತಾಡ್ ಮಾಡ್ತಿದ್ಯಾ ವೈಷ್ಣವ್? ಲಕ್ಷ್ಮಿ ಏನೇ ಮಾಡಿರ್ಬೋದು, ಅವಳು ತಪ್ಪು ಮಾಡಿರ್ಬೋದು, ಏನೇ ನಡ್ಕೊಂಡಿರ್ಲಿ, ಅವಳು ಈ ಮನೆ ಸೊಸೆ, ನೀನೇ ಹೆಂಡತಿ ಅನ್ನೋದನ್ನು ಮರಿಬೇಡ ಅಂತ ಹೇಳ್ತಿದ್ರೆ ನೀವು ಏನು ಹೇಳೋಕೆ ಹೊರಡ್ತಿದ್ರ ಅಂತ ವೈಷ್ಣವ ಅಪ್ಪ ಮತ್ತು ಅಜ್ಜಿನ ಕೇಳಿದಾಗ, ನಾವು ಏನು ಹೇಳೋಕೆ ಮುಂದಾಗ್ತಿದ್ದೀವಿ ಅನ್ನೋದು ನಿಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ವೈಷ್ಣವ್, ನಿನಗೂ ಕೂಡ ಬುದ್ಧಿ ಇದೆ, ತಿಳುವಳಿಕೆ ಇದೆ, ಖಂಡಿತ ಯೋಚನೆ ಮಾಡು, ದಯವಿಟ್ಟು ತಪ್ಪು ನಿರ್ಧಾರವನ್ನು ತೆಗೆದುಕೋಬೇಡ ಅಂತ ಹೇಳಿ ಹೋಗ್ಬಿಡ್ತಾರೆ. ಬಟ್ ವೈಷ್ಣವ್ ತುಂಬ ಚೆನ್ನಾಗಿ ಗೊತ್ತು ಇದನ್ನೆಲ್ಲ ನಾನು ಮಾಡ್ತಿರೋದು ನಾಟಕ ಅಂತ ಒಂದು ಸಾಲಿಡ್ ಪ್ರೂಫ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಹಾಗಿದ್ರೆ ಅಲ್ಲಿ ಲಕ್ಷ್ಮಿ ಸುಬ್ಬಿನ ಸರಿಯಾಗಿ ಹೊಡೆದು ಬಾಯಿ ಬಿಡಿಸಿ ಎಲ್ಲ ಸತ್ಯನ ಓಪನ್ ಮಾಡಿಸ್ತಾರ. ಖಂಡಿತವಾಗ್ಲೂ ಲಕ್ಷ್ಮಿ ಕೀರ್ತಿಗೆ ಸಿಗೋ ಸಾಲಿಡ್ ಪ್ರೂಫ್ ಸುಬ್ಬಿ ಅಲಿಯಾಸ್ ಚಿಂಗಾರಿ. ಹಾಗಿದ್ರೆ ಇಲ್ಲಿ ಕೀರ್ತಿ ರೆಬಲ್, ಯಾಕಂದ್ರೆ ಕೀರ್ತಿ ಮೊದಲಿನ ಕೀರ್ತಿ ಆಗಿದ್ದಾರೆ, ಲಕ್ಷ್ಮಿ ಅಂತೂ ಭದ್ರಕಾಳಿ ಆಗ್ತಾರೆ. ಫೈನಲಿ ಸುಬ್ಬಿ ಸಾಕ್ಷಿನ ಇಟ್ಕೊಂಡಿದ್ದೆ ವೈಷ್ಣವನ ಕರೆದು ಒಪ್ಪನ್ನಾಗಿ ಕೊಲ್ಲಂ ಕೊಲ್ಲ ಕಾವೇರಿಯ ಮುಖವಾಡವನ್ನ ಕಳ್ಸಿಟ್ಟು ಆಟವನ್ನ ರಿವೀಲ್ ಮಾಡಿಸಿ ಬೆಟ್ಟದ ಮೇಲೆ ವೈಷ್ಣವ್ ಕೀರ್ತಿಯ ಮದುವೆ ನಾಟಕಕ್ಕೆ ಎಲ್ಲ ರೀತಿ ತಯಾರಿಯಾಗಿ ವೈಷ್ಣವ್ ಇಡೀ ಕುಟುಂಬ ಬೆಟ್ಟದ ಮೇಲೆ ಬರೋ ಹಾಗೆ ಮಾಡಿ ಇಲ್ಲಿ ಕಾವೇರಿ ನಾಟಕಕ್ಕೆ ತೆರೆ ಎಳೆಯೋಕೆ ವೈಷ್ಣವ್ ಕಾವೇರಿ ಮುಂದೆ ಬಂದೇ ಬಿಡ್ತಾರೆ. ಹಾಗಾದರೆ ಇಲ್ಲಿ ವೈಷ್ಣವ್ ಹೇಳೋ ಪ್ರತಿ ಸತ್ಯ, ಪ್ರತಿ ವಿಷಯ ಇಡೀ ಮನೆಯವ್ರಿಗೆ ಆಘಾತ ತರಿಸುತ್ತೆ. ಅದರ ಜೊತೆಗೆ ಇಲ್ಲಿ ಕಾವೇರಿ ಬಂಡವಾಳವನ್ನು ಕೂಡ ರಿವೀಲ್ ಮಾಡುತ್ತೆ. ಪೊಲೀಸ್ ಅವರ ಎಂಟ್ರಿ ಆಗತ್ತೆ. ಕಾವೇರಿಯ ಅರೆಸ್ಟ್ ಜೊತೆಗೆ ಲಕ್ಷ್ಮೀ ವೈಷ್ಣವ್ನ ಮದುವೆ ಜೊತೆಗೆ ಕಥೆಗೆ ಒಂದು ಬಿಗ್ ಕ್ಲೈಮ್ಯಾಕ್ಸ್ ಕೂಡ ಸಿಗತ್ತೆ. ಹಾಗಾದರೆ ಮುಂದೆ ಹೇಗಾಗತ್ತೆ, ಕ್ಲೈಮ್ಯಾಕ್ಸ್ ಹೇಗೆ ಸಿಗತ್ತೆ, ಪಾರ್ಟ್ ತ್ರೀ ಲಕ್ಷ್ಮೀ ಬಾರಮ್ಮ ಬರುತ್ತಾ ಇಲ್ವಾ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.